ಸ್ನೇಕ್ ಶಿವಮೊಗ್ಗ. ಸರ್ ಮಾತಾಡ್ತೀರಾ ಯಾರು ಒಂಚೂರು? ಯಾರು ಮನೆಯವ್ರು ನೀವಾ? ಬನ್ನಿ. ಸಖತ್ ಉದ್ದ ಇದೆ ಅಲ್ಲ, ಮರ ಚೆನ್ನಾಗಿದೆ, ಇಲ್ಲಿಂದ ಬಂದಿರ್ಬೇಕು. ಮತ್ತೆ
ಅಲ್ಲಿ ಮನೆ ಹತ್ರ ಇದ್ದಿದ್ದದು.
ಅದೇ ಈಗ ಮರದಲ್ಲೇ ವಾಸ ಮಾಡೋದಲ್ಲ ಅದು ಹಸ್ರಾವು.
ಸ್ನೇಕ್ ಕಿರಣ ಸ್ನೇಕ್ ಕಿರಣ.
ಹಾಂ, ಯಾರು ಕರೆ ನೀವು ಬನ್ನಿ, ಹಿಂದೆಡೆ ಕೂತಾರೆ ಬನ್ನಿ.
ವಿಡಿಯೋ ಮಾಡ್ತೀರಾ?
ಮಾಡ್ತಾಯಿದ್ದೀನಿ ಒಂದು ನಿಮಿಷ.
ನಾ ಮಾತನ್ನ ಹಿಡಿಬೇಕಾ?
ನಿಮಿಷ ನೀವು ಮಾತಾಡಿ, ನೀವು ಅಲ್ಲಿ ನಿಂತ್ಕೊಳ್ಳಿ,
ಹ್ಞೂ ಹ್ಞೂ
ಅಲ್ಲಿ ನಿಂತ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ರನ್ನಿಂಗಲ್ಲಿದೆ.
ನಾನು ಪ್ಯಾಂಟ್ ಚೇಂಜ್ ಮಾಡ್ಕೊಂಡು.
ನಾನು ನಿಮಗೆ ಹಾ ನಮ್ಗೆ ನಮ್ಗೆ ಹೃದಯ ಬೇಕು ಹೌದಾ?
ಹಾಂ,
ಹೇಳಿ ಸರ್, ನಿಮ್ಮ ಹೆಸರು?
ಮುಬಾರಕ್.
ಏನಾಗಿದೆ ಸರ್ ಪರಿಸ್ಥಿತಿ? ಭಯದಲ್ಲಿದ್ದೀರಾ, ಕುತೂಹಲದಲ್ಲಿದ್ದೀರಾ?
ತುಂಬ ತುಂಬ ಕುತೂಹಲ ಪ್ಲಸ್ ಭಯ ಎರಡು.
ಬಕ್ ಹಾಂ, ಏನಾಗಿದೆ ಏನಾಗಿದೆ ಹೇಳಿ.
ಕಾರ್ ಬಾನಟ್ ಒಳಗೆ ಹಾವೊಂದು ಬಂದಿದೆ.
ಹಾಂ, ಓಕೆ.
ಸೊ ಅದು ತುಂಬ ಸಮಯದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ,
ಹಸ್ರಾವು. ಹಾಂ ಹಾಂ
ಅದು ಹೊರಗೆ ಬರ್ತಾ ಇಲ್ಲ.
ಹಾಂ ಏಯ್ ಯಾ
ಸೊ ಹಾಗಾಗಿ ನಿಮ್ಮ ಸಹಾಯಕ್ಕೋಸ್ಕರ ನಾನು ನಿಮ್ಮನ್ನು ಕರೆದಿದ್ದೀವಿ.
ಹಾಂ ಹೋಗ ಹೋಗ. ಹಾಂ, ಓಕೆ.
ಸೊ ಹೆಲ್ಪ್ ಮಾಡಿ.
ಹಾಂ, ನಮ್ಮ ಹೆಸರು ಸ್ನೇಹ ಕಿರಣ್ ಅಂತೇಳಿ.
ಹ್ಞೂ
ಪರಿಸ್ಥಿತಿ ಈಗಿನ ವಾತಾವರಣ ತುಂಬ ಬಿಸಿಲಿದೆ.
ಹ್ಞೂ
ಬಿಸಿಲಿರೋ ಜಾಗದಲ್ಲಿ ತಂಪಿರೋ ಜಾಗಕ್ಕೆ ಮನುಷ್ಯರು ಸಹ ವಾಸ ಮಾಡೋಂಥ ಅವಕಾಶ ಇದೆ. ನೆರಳಾಗಿರ್ಬೋದು, ಮರದಡಿ ಅಥವಾ ಗಾಳಿ ಆಕ್ಸಿಜನ್ ತೊಗೊಳಕ್ಕೋಸ್ಕರ ಬರ್ತಾ ಇರ್ತಾರೆ. ಮರದಲ್ಲಿ ವಾಸ ಮಾಡೋ ಹಾವುಗಳು, ಪಕ್ಷಿಗಳು, ಕ್ರಿಮಿಕೀಟಗಳಾಗಿರ್ಬೋದು, ಪ್ರತಿಯೊಂದು ವನ್ಯಜೀವಿ ಪ್ರಾಣಿಗಳು ಮರಕ್ಕೆ ಸಂಬಂಧಪಟ್ಟಿರೋ ಇರ್ತವೆ. ಅದರಲ್ಲೂ ವಿಶೇಷವಾಗಿ ಇದು ಹಸ್ರಾವು ಕಾಣಿಸ್ಕೊಂಡಿದೆ ನಿಮಗೆ, ಹೌದಾ? ಅಲ್ಲಿ ಹಂಗೆ ಮಾಡಪ್ಪ ಒಂಚೂರು ವಿಡಿಯೋ ಕಾಣ್ತಾ ಇದೆಯಾ? ಇದು ಹಸ್ರಾವು ಅಂತ ಕರೀತಾರೆ. ಗ್ರೀನ್ ಗ್ರೀನ್ ಸ್ನೇಕ್ ಅಂತೇಳಿ. ಹೆಚ್ಚಾಗಿ ಮರದಲ್ಲಿ ವಾಸ ಮಾಡುತ್ತೆ. ಒಂದು ನಿಮಿಷ ನೀನು ಮಾಡು. ಹ್ಞೂ ಹೆಚ್ಚಾಗಿ ಏನಾಗುತ್ತಂದರೆ ಎಲ್ಲ ಹಾವುಗಳಿಗೂ ಭೂಮಿಯಲ್ಲಿ ವಾಸ ಮಾಡೋಂಥದ್ದು ಇರುತ್ತೆ, ಮರದಲ್ಲಿ ವಾಸ ಮಾಡೋ ಹಾವುಗಳು ಬೇರೆ ಇರ್ತವೆ. ಹೆಚ್ಚಾಗಿ ಇದು ಮರದಲ್ಲಿ ಒಂದು ಎರಡು ಮೂರು ಥರ ವೆರೈಟಿ ಹಾವುಗಳು ವಾಸ ಮಾಡೋದು ನೋಡಿದ್ದೀವಿ, ಕೇಳಿದ್ದೀವಿ, ಹಿಡ್ದಿದ್ದೀವಿ. ಪರಿಸ್ಥಿತಿ ಈ ಥರ ತೊಂದರೆ ಆದಾಗ ಅಥವಾ ಮೇಲಿಂದ ಕೆಳಗೆ ಬಿದ್ದಾಗ ಬಿಲ ಪೊಟ್ರೆ ಹುಡುಕತ್ತೆ, ವೇಸ್ಟೇಜ್ ಆಗಿರೋ ವಸ್ತುಗಳು ಹುಡುಕತ್ತೆ. ಆದರೆ ಇಲ್ಲಿ ಕಾರ್ ಸಿಕ್ಕಿದೆ, ಕಾರ್ ಅಡಿ ಹೋಗ್ಬಿಟ್ಟಿದೆ, ಹೌದಾ? ಯಾರೋ ಗೊತ್ತಿಲ್ಲದೆ ಅದನ್ನು ಸ್ಟಾರ್ಟ್ ಮಾಡ್ಬೋದು, ಸರ್ವಿಸ್ ಮಾಡಿಸ್ಬೋದು, ಪರಿಸ್ಥಿತಿ ಗೊತ್ತಿಲ್ಲದೆ ಅದನ್ನು ಹಿಡಿಯೋಕೆ ಹೋಗ್ಬೋದು. ಆವಾಗ ತೊಂದರೆ ಆಗುತ್ತೆ, ಹಾವಿಗೂ ತೊಂದರೆ ಆಗ್ಬೋದು, ಆ ಮನುಷ್ಯಂಗೂ ತೊಂದರೆ ಆಗ್ಬೋದು.
ಹೌದಾ?
ಹಾಗೆ ಗೊತ್ತಿಲ್ಲದೆ ಯಾರು ಕೆಲಸ ಮಾಡೋಂಥ ಅವಕಾಶ ಮಾಡ್ಕೊಬೇಡಿ ಅಂತ ಹೇಳ್ತೀನಿ. ಇದು ಹೆಚ್ಚಾಗಿ ಇದ್ರ ವಿಶೇಷ ಏನಂದ್ರೆ ಮರಿ ಹಾಕತ್ತೆ, ಮೊಟ್ಟೆ ಇಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮರದಲ್ಲಿ ಪೊಟ್ರೆಗಳಲ್ಲಿ ಅಲ್ಲಿ ಸಂಬಂಧಪಟ್ಟಂಗೆ ಹುಳ ಉಪ್ಪಡಿ, ಹಾವ್ರಾಣಿ ಆಗಿರ್ಬೋದು, ಓತುಕಿತ ಆಗಿರ್ಬೋದು, ಹುಳ ಉಪ್ಪಡಿ ಇಂಥವೆಲ್ಲ ಆಹಾರ ಹುಡ್ಕೋಂಥದ್ದು ಅವಕಾಶ. ಇದು ಭಾಳ ಆ್ಯಕ್ಟಿವ್ ಆಗಿದೆ, ಭಾಳ ಹುಷಾರಾಗಿದೆ. ನಾನು ವಿತಿನ್ ಸೆಕೆಂಡ್ ಹೆಂಗೆ ಅದನ್ನ ಹಿಡಿಬೇಕನ್ನೋದೇ ಕುತೂಹಲ ಆಗಿದೆ.
ಹ್ಞೂ ಹ್ಞೂ
ಓಕೆ, ಹಂಗೆ ಅದು ಬಿಡಿ.
ಅದು ಕಚ್ಚುತ್ತಾ ಸರ್ ಅದು?
ಒಂದು ನಿಮಿಷ ಕೆಲಸ ಎಲ್ಲ ಆಮೇಲೆ ಮಾತಾಡ್ತೀನಿ ಇನ್ನೊಂದು ಸರಿ. ಓಕೆ, ಅದು ಮತ್ತೆ ಒಳಗೆ ಹೋಗಿತ್ತ ಅವಾಗ?
ಹ್ಞೂ ಮೂರು ಅಲ್ಲ, ಒಂದು ಅರ್ಧ ಗಂಟೆಯಿಂದ ಹೋಗಿಲ್ಲ.
ಹೋಗಿಲ್ಲ.
ಹ್ಞೂ
ಒಂದು ನಿಮಿಷ, ಅವ್ರೊಂಚೂರು ನೀವು ಮೊಬೈಲ್ ತಗೊಂಡು ಸರ್ ಆ ಕಡೆ ಬನ್ನಿ, ಡೈರೆಕ್ಷನ್ ಆ ಕಡೆ ತೋರಿಸ್ತೀನಿ. ಅಲ್ಲ, ಆ ನಿಮ್ದ್ರಲ್ಲಿ ಮಾಡಿ, ನೀನು ಹಂಗೆ ಬಾ, ಹಂಗೆ ಬಾ,
ಈ ಕಡೆ ಬಾ. ಸುಮಾರು ಸುಮಾರು ಈ ಕಡೆ
ಹಂಗೆ ಬಾ, ಹಂಗೆ ಬಾ, ಈ ಕಡೆ ಬಾ, ಎದುರು ಬೇಡ, ಬಾರೋ ಆ ಕಡೆ ಬಾರೋ.
ಓ ಸೈಡ್ ಜಾವ್ರೆ, ಎ ಸೈಡ್ ಜಾವ್ರೆ.
ಏ
ಏ
ಹ್ಞೂ
ಬಾರ ಕಂದ, ಬಾರಪ್ಪ, ಬಾರಪ್ಪ, ಆಯ್ಸ ಬರ, ಹತ್ರ ಹತ್ರ ಬಾ ಈಗ.
ಅದ.
ನಾಯಿಗೆ ಓಡ್ತಿರೋದು ಅಟ್ಯಾಕ್ ಮಾಡುತ್ತೆ. ಏಯ್, ಏಯ್. ಸ್ವಲ್ಪ ದೂರ ಹೋಗಿ, ಹಿಂದೋಗಿ ಹಿಂದೋಗಿ ಹಿಂದೋಗು, ಆಯ್ತಾ? ಇದು ಭಯ ಆದ್ರೆ ಈ ಥರ ಆ್ಯಕ್ಷನ್ ಇರುತ್ತೆ. ನಾನು ನಿಮ್ದ್ರಲ್ಲಿ ಒಂದು ಫೋಟೋ ಇದ್ದರೆ ತಕೊಂಬಿಡಿ, ನಿಮ್ದ್ರಲ್ಲಿ ಒಂದು ಫೋಟೋ ಇದ್ದರೆ ತಕೊಳ್ಳಿ.
ಫೋಟೋಗಳು.
ಏಯ್, ಇದು ನಮ್ಮ ಹೊಳೆ ಬಸ್ ಸ್ಟಾಪ್ ಹತ್ರ ಸ್ಯಾಂಡ್ಲುಕೋಟೆ ಪಕ್ಕದ ಕ್ವಾರ್ಟರ್ಸು. ಹಾಂ ಸರ್, ಯಾರು ಅದು? ಈ ಕಡೆ ಬನ್ನಿ.
ಮುಬಾರಕ್ ಮುಬಾರಕ್ ಅಂತೇಳಿ.
ಮೊಬಾಕ್ ಮೊಬಾರಕ್ ಅವರು ಫೋನ್ ಮಾಡಿದ್ರು, ಬಂದಿದ್ವಿ. ಕಾರಲ್ಲಿ ಸೇರ್ಕೊಂಡಿತ್ತು ನೋಡಿ, ರೋಡದಿಂದ ಒಳಗೆ ಬಂದು.
ಮುಬಾರಕ್ ಮುಲಾಕ್.
ಗಾಡಿ ನಂಬರ್ ಕೆ ಹದಿನಾಲ್ಕು ಎಮ್ ಎ ಐವತ್ತೆಂಟು ಹನ್ನೆರಡು. ಈ ಗಾಡಿಯಲ್ಲಿ ಇಂಜಿನ್ ಹತ್ರ ಸೇರ್ಕೊಂಡಿತ್ತು. ಪಾಪ ಅನಿವಾರ್ಯ ಇದಕ್ಕೆ ಜೀವದ ಭಯನೋ ಅಥವಾ ಪ್ರಾಣಿಗಳು ಅಟ್ಯಾಕ್ ಮಾಡಕ್ ಬಂತ ನಾಯಿಗಳು, ಒಟ್ಟು ಭಯದಿಂದ ಒಂದು ಕಾರಲ್ಲಿ ಸೇರ್ಕೊಂಡಿತ್ತು. ಇಂಜಿನ್ ಹತ್ರ ಇವ್ರು ಕರೆದಿದ್ದರು. ಮರದ ಮೇಲಿಂದ ಬಿದ್ದಿರ್ಬೋದು, ಮರದ ಮೇಲಿಂದ ಕೆಳಗೆ ಇಳಿದಿರ್ಬೋದು, ಅಥವಾ ಮರದ ಮೇಲಿರೋ ಪರಿಸ್ಥಿತಿಗೆ ಈ ಪಕ್ಷಿಗಳು ಅಟ್ಯಾಕ್ ಮಾಡಕ್ ಬಂದಾಗ ತಪ್ಸ್ಕೊಳಕ್ಕೋಸ್ಕರ ಬಂದಿರ್ಬೋದು. ಮರದಲ್ಲಿ ವಾಸ ಮಾಡುತ್ತೆ ಇದು. ಮೊಟ್ಟೆ ಇಡಲ್ಲ, ಮರಿ ಹಾಕತ್ತೆ. ಆರರಿಂದ ಏಳು ಮರಿಗಳು ಹಾಕ್ಬೋದು. ಹೆಚ್ಚಾಗಿ ಅಪರೂಪದ ವಿಷ ವಿಷರಹಿತ ಹಾವಿದು. ಗ್ರೀನ್ ಸ್ನೇಕ್ ಅಂತ ಹೇಳಿ, ಟ್ರೀ ಸ್ನೇಕ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಹೆಚ್ಚಲ್ಲಿ ಮರದಲ್ಲಿ ಮೂರು ವೆರೈಟಿ ಹಾವುಗಳನ್ನು ವಾಸ ಮಾಡೋದು ನಾವು ನೋಡಿದ್ವಿ. ಪ್ಲೈನ್ ಸ್ನೇಕ್ ಒಂದು, ಆಮೇಲೆ ಕಂಚು ಬೆನ್ನಿನ ಮರದ ಹಾವು ಅಂತ, ಇದು ಬಿಟ್ಟರೆ ಗ್ರೀನ್ ಸ್ನೇಕ್ ಅಂತ. Thank you. ಭಾಳ ಅಪರೂಪ ಕಾಣಿಸ್ಕಾಣುತ್ತೆ, ನೋಡೋಕ್ಕೆ ಭಯ ಇರೋ ರೀತಿಯಲ್ಲೇ ಆ್ಯಕ್ಷನ್ ಇರುತ್ತೆ ನೋಡಿ ಅದು. ಹೌದಾ?
ಸೊ ನಾವು ಮಾತಾಡ್ಬೋದು ಸರ್.
ಹಾಂ, ಮಾತಾಡಿ ಮಾತಾಡಿ.
ಸೊ ಈ ಭಯದ ವಾತಾವರಣದಲ್ಲಿರೋ ನಮಗೆ ಈ ಭಯದ ಭಯದ ವಾತಾವರಣದಲ್ಲಿರೋ ನಮಗೆ ಆ, ಸರಿ ಸಮಯಕ್ಕೆ ಬಂದೆ ನಮ್ಮ ನಮ್ಮನ್ನ ಪರಿಹಾರ ಕೊಂಡ್ಕೊಟ್ ಕಂಡುಕೊಟ್ಟಿರೋ ಕಿರಣ್ ಅವರಿಗೆ ಸೊ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಸ್ವಲ್ಪ ಹಿಂದೋಗಿ ಪುಟ, ಹಿಂದೋಗು. ಹ್ಞೂ ಹ್ಞೂ ಹಾಂ ಹಾಂ ಝೂಮ್ ಬೇಡ, ಹಿಂದೋಗು ಫುಲ್. ಹಾಂ,
So we would want to clap everyone.
ಒಳ್ಳೇದಾಗಲಿ ಅಲ್ಲ, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಎಲ್ಲ ರೂಪದಲ್ಲಿದೆ, ಹಲವಾರು ರೂಪದಲ್ಲಿ. ನಾವು ನಂಬಿಕೆಯಿಂದ ನಂಬಿಕೆನೇ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
Thank you बोल रही तुम्हें अच्छे टाइम पे आया मुझे।